ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು.
ಸೊ ಊಟ ಮಾಡಿ ಇಲ್ಲಿ ಪಾಂಡ್ರಕಲ್ಲಲ್ಲೇ ಇದ್ದೇವೆ. ಇಲ್ಲಿ ಒಂದು ಐಟಮ್ ಹಾಕ್ಲಿಕ್ಕಿತ್ತು ಈ ಅಂಗಡಿಗೆ. ಬಟ್ ಅವರು ಊಟಕ್ಕೆ ಹೋಗಿದ್ದಾರಂತೆ. ಒಂದು ಅರ್ಧ ಗಂಟೆಯಲ್ಲಿ ಬರ್ತೇನೆ ಅಂತ ಹೇಳಿದರು. ಸೊ ಹೋದಲ್ಲೆಲ್ಲ ಈ ಥರ ಕಾಯ್ತಾ ಇದ್ದರೆ ನಮ್ಮದು ಲೈನ್ ಆದಾಗೆ. ಮತ್ತು ಇದು ಪಾಂಡ್ರಗಲ್ಲು ಮಸೀದಿ, ತುಂಬ ದೊಡ್ಡದುಂಟು ಮಸೀದಿ. ಸೊ ನಮ್ಮ ಕಷ್ಟ ಯಾರ ಹತ್ರ ಹೇಳೋದು ನಾವು? ಯಾಕಂತೇಳಿದರೆ ಹೋದಲ್ಲೆಲ್ಲ ಈ ಥರ ಬಂದ್ ಮಾಡಿದರೆ ಅಂಗಡಿ, ನಾವು ಯಾವಾಗ ಡೆಲಿವರಿ ಕೊಡೋದು, ಯಾವಾಗ ಬರೋದು, ಮನೆಗೆ ಹೋಗಬೇಕು? ಯಾರ ಹತ್ರ ಹೇಳುವಾಗಿಲ್ಲ ನಮ್ಮ ಪ್ರಾಬ್ಲಮನ್ನು. ಸೊ ಇವರು ಬಂದ ಮೇಲೆ ಇಲ್ಲೊಂದು ಅಂಗಡಿಗೆ ಹಾಕಿ ಇಲ್ಲಿಂದ ಹೊರಡುವ ಬನ್ನಿ. ಸೊ ಫೈನಲಿ ಅಲ್ಲಿ ಪಾಂಡ್ರಕಲ್ಲಲ್ಲಿ ಎಲ್ಲ ಅನ್ಲೋಡ್ ಮಾಡಿ ಆಯಿತು. ಅವ್ರು ಬಂದರು. ಅವ್ರದ್ದು ಸ್ವಲ್ಪ ಲೆಕ್ಕೆಲ್ಲ ಆಚೆ ಈಚೆ ಆಗಿತ್ತು. ಯಾಕಂತೇಳಿದ್ರೆ ಒಂದು ಎರಡು ಮೂರು ಬಾಕ್ಸ್ ಸನ್ಫ್ಲವರ್ ಹಾಕಿರಲಿಲ್ಲ. ಸೊ ಎಂತ ಮಾಡೋದು, ಅದನ್ನು ಲೆಕ್ಕೆಲ್ಲ ಸರಿ ಮಾಡಿ ಈಗ ಅಲ್ಲಿಂದ ಹೊರಟು ಇಲ್ಲಿಗೆ ಬಂದಿದ್ದೇನೆ. ಇಲ್ಲಿ ಒಂದು ಅಂಗಡಿಗೆ ಹಾಕ್ಲಿಕ್ಕೆ ಉಂಟು, ನಮ್ಮ ಹುಡುಗ ಹೋಗಿದ್ದಾನೆ. ಸೊ ಅವರು ಹಾಕ್ತಾರೆ. ಇವತ್ತು ರನ್ನಿಂಗಲ್ಲಿ ವಿಡಿಯೋ ಮಾಡಲಿಕ್ಕೆ ಆಗೋದಿಲ್ಲ. ಯಾಕಂತ ಹೇಳಿದರೆ ಈಗ ನಮ್ಮ ಹುಡುಗ ಇದ್ದಾನಲ್ಲ, ಅವನಿಗೆ ಒಂದು ಶೈ ಫೀಲಿಂಗ್ ಆಗ್ತದೆ ಮಾತು ಇದು ಕ್ಯಾಮರಾದ ಎದುರು. ಸೊ ಬೇಡ ಬೇಡ ಅಂತ ಹೇಳ್ತಾನೆ. ಸೊ ಅದಕ್ಕೋಸ್ಕರ ಎಲ್ಲೆಲ್ಲಿ ಅವರು ಇರುವುದಿಲ್ಲ ಅಲ್ಲಿ ವಿಡಿಯೋ ಮಾಡ್ತೇನೆ. ಸೊ ಮಳೆ ಬರ್ತಾ ಉಂಟು ಸ್ವಲ್ಪ ಸ್ವಲ್ಪ. ಸೊ ಅಲ್ಲಿಂದ ಬಿಟ್ಟವರು ಈಗ ನೆಲ್ಲಿಗುಡ್ಡೆಯಲ್ಲಿದ್ದೇವೆ. ಸೊ ಅಲ್ಲಿಗೆ ಐಟಮ್ ಹಾಕ್ಲಿಕ್ಕಿತ್ತು. ಅಲ್ಲಿ ಒಂದು ಅಂಗಡಿ ಕಾಣ್ತಾ ಉಂಟಲ್ಲ, ನೆಲ್ಲಿಗುಡ್ಡೆ ಸ್ಟೋರ್ ಅಂತ. ಸೊ ಆ ಅಂಗಡಿ ಇಳಿಸ್ಲಿಕ್ಕಿತ್ತು. ಅವರು ಊಟಕ್ಕೆ ಹೋಗಿದ್ದಾರಂತೆ. ಸೊ ಇಲ್ಲಿ ಒಂದು ಅಂಗಡಿ ಇತ್ತು ಇವರದು. ಇವರಿಗೆ ಐಟಮ್ ಹಾಕ್ಲಿಕ್ಕೆ ಇರಲಿಲ್ಲ. ಮೊನ್ನೆ ಶನಿವಾರ ದಿವಸ ಇಲ್ಲಿ ಐಟಮ್ ಕೊಟ್ಟಿದ್ವಿ, ಅದರದ್ದೊಂದು 6,000 ಬಾಕಿ ಇತ್ತು. ಸೊ ಅಂಗಡಿ ಬಂದಾಗಿದೆ ಅವರದ್ದು. ಅವರ ಮನೆ ಇಲ್ಲೇ ಇರೋದ್ರಿಂದ ಹೇಳಿದ್ದೇನೆ, ಬಿಲ್ಲು ಕೊಟ್ಟಿದ್ದೇನೆ, ಈಗ ಕೊಡ್ತೇನೆ ಅಂತ ಹೇಳಿದ್ದಾರೆ ಬಿಲ್ಲು. ಸೊ ಬಿಲ್ಲು ತಗೊಂಡು ಹೋಗಬೇಕು. ಮತ್ತು ಈ ಪರಿಸರ ನೋಡಿ ಹೇಗೆ ಉಂಟಂತ. ಇಂತಹ ಪರಿಸರದಲ್ಲಿ ವಾಸಿಸ್ತಿರುವ ನಾವೇ ಎಷ್ಟೋ ಭಾಗ್ಯವಂತರಂತ ಅನಿಸ್ತದೆ. ಸೊ ಅವರು ಬಂದರು ನೋಡಿ, ಅವರೇ ಓನರು. ಸೊ ಮಳೆ ಬರ್ತುಂಟು, ಚಟಪಟ ಮಳೆ ಉಂಟು. ತುಂಬ ದೊಡ್ಡ ಮಳೆ ಅಂತದಿಲ್ಲ. ಸೊ ಇವರೇ ರಿಕ್ಷಾದಲ್ಲಿ ಬಂದ್ರಲ್ಲ, ಅವರೇ ಓನರು. ಸೊ ಅವರ ಹತ್ರ ಅಮೌಂಟ್ ತಗೊಳ್ಬೇಕು. ಹಣ ಕೊಟ್ಟರು, ಬಟ್ ಸ್ವಲ್ಪ ಕಮ್ಮಿ ಉಂಟು ಇದರಲ್ಲಿ. ಸೊ ಇಲ್ಲಿಂದ ಅಮೌಂಟ್ ತಗೊಂಡು ಸೀದಾ ಇಲ್ಲಿಂದ ಹೊರಡುದು. ಹೋಗುವ ಬನ್ನಿ. ಅಲ್ಲಿಂದ ಅಮೌಂಟ್ ಎಲ್ಲ ತಗೊಂಡಾಯಿತು, ಹೊರಟಿದ್ದೇನೆ. ಮತ್ತು ಇವರು ಇನ್ನೂ ಸಹ ಬರಲಿಲ್ಲ ಅಂತ ಅನಿಸ್ತದೆ. ಓಹ್, ಎಲ್ಲ ಈ ಥರ ಬಂದ್ ಮಾಡಿ ಕೂತ್ರೆ ಯಾವಾಗ ಲೈನ್ ಆಗ್ತದೆ ಅಂತ ಗೊತ್ತಿಲ್ಲ. ಅದು ಅಲ್ಲದೆ ಇವತ್ತು 4 ಟನ್ ಅಕ್ಕಿ ಹಾಕ್ಲಿಕ್ಕೆ ಉಂಟು. ಸೊ ಎಂತ ಮಾಡೋದು ಮಾರ್ರೆ, ಶ್ಯೆ.
3:30 ಆಯಿತು ಗಂಟೆ. ಇನ್ನು ಇಲ್ಲಿಂದ ಕಾರಿಂಜೇಶ್ವರ ಹೋಗಿ, ಕಾರಿಂಜೇಶ್ವರದಿಂದ ವಗ್ಗಕ್ಕೆ ಹೋಗಿ ಪೂಂಜಲಕಟ್ಟೆ, ಮಡಂತ್ಯಾರಿಗೆಲ್ಲ ಹಾಕ್ಲಿಕ್ಕೆ ಉಂಟು. ಸೊ ಈ ಥರ ಬಂದಾದರೆ ನಾವು ಮತ್ತೆ ಗುರುವಾಯನಕೆರೆಯಲ್ಲಿ 4 ಟನ್ ಅಕ್ಕಿ ಹಾಕ್ಲಿಕ್ಕೆ ಉಂಟು. ಎಷ್ಟು ಗಂಟೆ ಆಗ್ತದೆ ಅಂತ ಗೊತ್ತಿಲ್ಲ. ಸೊ ಇದು ಕಕ್ಕೆಬದೆಯಿಂದ ಬರುವ ರೋಡು. ಇದು ಈ ಕಡೆ ಸೀದಾ ಹೋಗಿ ನಮ್ಮ ಕಾರಿಂಜೇಶ್ವರ NC ರೋಡ್ಗೆ ಸೇರ್ತದೆ. ಸೊ ಇಲ್ಲಿಂದ ಅವರಿಗೆ ಫೋನ್ ಮಾಡುವ, ಫೋನ್ ಮಾಡಿ ಆದಷ್ಟು ಬೇಗ ಬರಲಿಕ್ಕೆ ಹೇಳಿ ಐಟಮ್ ಹಾಕುವ. ಇಲ್ಲಿಂದ ಬಿಟ್ಟು ಅವರು ಈಗ NC store ಹತ್ತಿರ ಹತ್ತಿರ ಇದ್ದೇವೆ. ಸೊ ಅಲ್ಲಿ ನೋಡಿ, ಅಲ್ಲಿ ಇದು ಕಾಣ್ತುಂಟಲ್ಲ, ಅಲ್ಲಿ ಎಲ್ಲ ದೈವ ದೇವರುಗಳಿದ್ದಾರೆ. ಸೊ ಇಲ್ಲಿ ನೋಡಿ, ಸ್ವಾಮಿ ಕೊರಗಜ್ಜ ಕಟ್ಟೆ, ಇದರ ಒಳಗೆ ಹೋಗ್ಬೇಕಂತ ಕಾಣ್ತದೆ. ಅಜ್ಜನನ್ನು ನೋಡ್ಲಿಕ್ಕೆ ಇದರ ಒಳಗಡೆ ಹೋಗಬೇಕು. ಮತ್ತು ಬೇರೆ ದೈವ ಭೂತಗಳೆಲ್ಲ ಇಲ್ಲಿದೆ. ಸೊ ಅದನ್ನು ತೋರಿಸುವ ಅಂತ ನಿಮಗೆ ನಾನು ಅದು ಹೋದ ವ್ಲಾಗಲ್ಲಿ ತೋರಿಸಲಿಲ್ಲ ನಾನು, ಸೊ ಅದಕ್ಕೋಸ್ಕರ. ಮತ್ತು ಇಲ್ಲಿ ಒಂದು ಅಂಗಡಿ ಉಂಟು ನೋಡಿ. ಈ ಅಂಗಡಿಯಿಂದ ಐಟಮ್ ಹಾಕ್ಲಿಕ್ಕಿಲ್ಲ, ಓಲ್ಡ್ ಬ್ಯಾಲೆನ್ಸ್ ಶನಿವಾರದ್ದು, ಶನಿವಾರದ ಲೈನಲ್ಲಿ ನಾವು ಐಟಮ್ ಹಾಕಿ ಸೀದಾ ಹೋದದ್ದು, ಬಂದಿತ್ತು ಅಂತೇಳಿ. ಸೊ ಇವತ್ತೆಲ್ಲ ಕಲೆಕ್ಷನ್ ಮಾಡ್ತಾ ಇದ್ದೇವೆ, ಯಾರ್ದೆಲ್ಲ ಓಲ್ಡ್ ಬ್ಯಾಲೆನ್ಸ್ ಉಂಟು ಅವರದೆಲ್ಲ. ಸೊ ಈ ಮಂಗಳೂರಿನ ಕಡೆ, ನಮ್ಮ ಕಡೆ ಈ ದೈವ ದೇವರುಗಳನ್ನೆಲ್ಲ ಜಾಸ್ತಿ ಅತಿಯಾಗಿ ನಂಬ್ತಾರೆ. ಯಾಕಂತ ಹೇಳಿದರೆ ನೋಡಿ, ಅಲ್ಲಿ ಕಲ್ಲುರ್ಟಿ ಪಂಜುರ್ಲಿ ದೇವಸ್ಥಾನ ಇದೆ. ಸೊ ಅದೆಲ್ಲರ ಮನೆ ದೇವರು. ಸೊ ಇಲ್ಲಿ ಈ ಕಡೆ ಎಲ್ಲ ಹೈಯೆಸ್ಟು ದೈವಭೂತಗಳನ್ನು ಜಾಸ್ತಿಯಾಗಿ ಆರಾಧಿಸ್ತಾರೆ. ಸೊ ದೈವಭೂತ ಇದ್ದಲ್ಲಿ ಯಾವತ್ತು ಗೆಲುವಿದೆ, ಯಾವ ಕಷ್ಟನೂ ಇಲ್ಲ ಅಂತ ಹೇಳಿ ಮಂಗಳೂರಿನವರ ನಂಬಿಕೆ. ಸೊ ಮಂಗಳೂರಲ್ಲಿ ಈ ಥರ ಇದೆ, ಮತ್ತು ಹೊರಗಡೆ ಯಾವ ಥರ ಇದೆ ಅಂತ ಗೊತ್ತಿಲ್ಲ. ಸೊ ಗೊತ್ತಿಲ್ಲದೆ ಅದರ ಬಗ್ಗೆ ಮಾತಾಡೋದು ತಪ್ಪಾಗ್ತದೆ. ಸೊ ಗೊತ್ತಿದ್ದಷ್ಟು ಹೇಳಿದೆ. ಸೊ ನಮ್ಮ ಹುಡುಗ ಕಲೆಕ್ಷನ್ ಮಾಡಲಿಕ್ಕೆ ಹೋಗಿದ್ದಾನೆ, ಅಮೌಂಟ್ ತಗೊಂಡು ಬರಲಿಕ್ಕೆ ಹೋಗಿದ್ದಾರೆ. ಸೊ ಅವ್ರು ಬಂದಮೇಲೆ ಇಲ್ಲಿಂದ NC ಸ್ಟೋರಿಗೆ ಹೋಗಿ, NC ಸ್ಟೋರಿಂದ ಸೀದಾ ಆ ವಗ್ಗಕ್ಕೆ ಹೋಗಬೇಕು. ಬನ್ನಿ, ಇಲ್ಲಿಂದ ಹೊರಡುವ. ಅಟ್ ಪ್ರೆಸೆಂಟ್ ಆಗಿ NC ರೋಡಲ್ಲಿದ್ದೇನೆ ಈಗ. ಸೊ ಈ ಥರನೇ ಬೆಳಿಗ್ಗೆಯಿಂದ ಇದೇ ಥರ ಮಳೆ ನೋಡಿ, ಜಾಸ್ತಿ ಮಳೆ ಬರೋದು ಸಹ ಇಲ್ಲ, ಸ್ವಲ್ಪ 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 ಹನಿತದೆ ಹೋಗ್ತದೆ, ಹನಿತದೆ ಹೋಗ್ತದೆ. ಸೊ ನಾನು ಹೋದ ವ್ಲಾಗಲ್ಲಿ ಸ್ವಲ್ಪ ಆ ಕಡೆ ಈ ಕಡೆ ಹೇಳಿದ್ದೆ ಈ ಹೈವೇದ ಬಗ್ಗೆ. ಈ highway top and top highway, ಒಳ್ಳೇದುಂಟು, ಒಂದು ಗುಂಡಿ ಸಹ ಇಲ್ಲ, ಎಂಥದಿಲ್ಲ. ಬಟ್ ಇದು ಬಂಟ್ವಾಳ, ಇದು ನಾನು ಈ ಕಡೆಯಿಂದ ಗುರುವಾಯನಕೆರೆಯಿಂದ ರೋಡು ಹೀಗೇನೆ ಉಂಟಂತ ಹೇಳಿದ್ದೆ. ಬಟ್ ಹೌದು, ಇಲ್ಲಿಂದ ಹೋದರೆ ಗುರುವಾಯನಕೆರೆ ಸಹ ಇರ್ತದೆ, ಬಟ್ ಗುರುವಾಯನಕೆರೆಯಿಂದ ಒಳ್ಳೇದಿಲ್ಲ. ನಮ್ಮ ಸುನ್ನತ್ ಕೆರೆಯಿಂದ ಬಿಟ್ಟು ಮತ್ತೆ ಅಲ್ಲಿಂದ ಮದ್ದಡ್ಕ ತನಕ ಒಳ್ಳೆದುಂಟು. ಮತ್ತು ಮದ್ದಡ್ಕದಲ್ಲಿ ಸ್ವಲ್ಪ ಹಳ್ಳ ಹಿಡಿದಿದೆ ಇದೇ ರೋಡು. ಅಂದರೆ ಅಂತ ಹೇಳಿದರೆ ಅಲ್ಲಿ ಕನ್ಸ್ಟ್ರಕ್ಷನ್ ಆಗಲಿಲ್ಲ, ಕನ್ಸ್ಟ್ರಕ್ಷನ್ ಆಗ್ತಾ ಉಂಟು. ಮತ್ತು ಅಲ್ಲಿಂದ ಬಿಟ್ಟರೆ ಸೀದಾ ಒಳ್ಳೆದುಂಟು, ಟಾಪ್ ಆ್ಯಂಡ್ ಟಾಪ್ ಮದ್ದಡ್ಕದಿಂದ. ಮತ್ತು ಮಡಂತ್ಯಾರಲ್ಲಿ ಹಾಳಾಗಿದೆ, ಪೂಂಜಲಕಟ್ಟೆಯಲ್ಲಿ ಹಾಳಾಗಿದೆ. ಪೂಂಜಲಕಟ್ಟೆಯಿಂದ ಬಿಟ್ಟರೆ ಮತ್ತೆ ಎಲ್ಲಿ ಸಹ ಒಂದು ಗುಂಡಿ ಸಹ ಮತ್ತೆ ಇಲ್ಲ ಬೀಚ್ ರೋಡ್ ತನಕ, ಬಂಟ್ವಾಳ ತನಕ. So top and top road. ಮತ್ತು ಹೇಳಿ ನೋಡಿ, ಡೀಸೆಲ್ ಕೂಡ ಇಲ್ಲ. ಒಂದು, ಎರಡು, ಮೂರು, ನಾಲ್ಕು ಪುಟ್ಟಿ ಇದೆ ಅಷ್ಟೇ. ಸೊ ಶನಿವಾರ ಡೀಸೆಲ್ ಹಾಕಲಿಲ್ಲ ಅಂತೆ ಅವರು. ಓನರ್ ಹತ್ರ ಹೇಳಿದ್ದೇನೆ, ಮತ್ತು ನಮಗೆ ತೊಂದರೆ ಆಗಲಿಕ್ಕೆ ಬಾರ್ದಲ್ಲ ಮೈಲೇಜ್ ವಿಷಯದಲ್ಲಿ. ಸೊ ನಮ್ಮ ಹುಡುಗ ಐಟಮ್ ಹಾಕ್ಲಿಕ್ಕೆ ಹೋಗಿದ್ದಾರೆ. ಇನ್ನು ಇಲ್ಲಿ ಕಾರಿಂಜೇಶ್ವರಕ್ಕೆ ಹೋಗಿ ಅಲ್ಲೆಲ್ಲ ವೀಡಿಯೋ ಮಾಡಲಿಕ್ಕೆ ಆದರೆ ವೀಡಿಯೋ ಮಾಡ್ತೇನೆ. ಅದು ತುಂಬ ಲೇಟ್ ಆಯಿತು, ಅಕ್ಕಿ ಲೋಡ್ ಮಾಡಲಿಕ್ಕೆ ಉಂಟು. ಸೊ ಹೀಗೇನೆ ನಮ್ಮ ಪಯಣ ಹೀಗೆ ಮುಂದುವರಿತಾನೆ ಇರ್ತದೆ. ಎಲ್ಲಿಗೆ ಎಂಡ್ ಆಗ್ತದೆ ಅಂತ ತೋರಿಸ್ತೇನೆ ಮತ್ತೆ. ಸೊ ಇಲ್ಲಿಂದ ಈಗ ಹೊರಡುದು. ಇಲ್ಲಿಂದ ಹೊರಟು ಕಾರಿಂಜೇಶ್ವರದಲ್ಲಿ ಮತ್ತೆ ವಗ್ಗ ತನಕ ಹೋಗಬೇಕು ನಾವು. ಗಂಟೆ ಕರೆಕ್ಟಾಗಿ 5 ಗಂಟೆ ಆಗಿದೆ. 5 ಗಂಟೆಗೆ ಕರೆಕ್ಟಾಗಿ ಪುಂಜಲ್ಕಟ್ಟೆಯಲ್ಲಿ ಇದ್ದೇನೆ ನಾನೀಗ. ಇಷ್ಟರ ತನಕ ಫುಲ್ಲು ಮಳೆ ನೋಡಿ, ಈ ಥರ ಫುಲ್ಲು ಮಳೆ ಇತ್ತು. ನಿಮಗೆ ವೀಡಿಯೋ ಮಾಡಿ ತೋರಿಸುವ ಅಂತ ಹೇಳಿದಾಗ ಮಳೆ ಹೋಯಿತು. ಉಂಟು ತುಂತುರು ಮಳೆ, ಆಗ ಒಳ್ಳೆ ಮಳೆ ಇತ್ತು. ಸೊ ಇದು ಬಾಳಿಗ ಅಂತೇಳಿ ಇಲ್ಲಿಗೆ ಐಟಮ್ ನಮಗೆ ಹಾಕ್ಲಿಕ್ಕೆ ಇರ್ತದೆ ಸಾಮಾನ್ಯವಾಗಿ. ಬಟ್ ಇವತ್ತು ಅವರು ಕಾಲ್ ತೆಗಿಲಿಲ್ಲ. ಅದಕ್ಕೋಸ್ಕರ ನಮ್ಮ ಓನರ್ ಸ್ವಲ್ಪ ಎಕ್ಸ್ಟ್ರಾ ಐಟಮ್ ಹಾಕಿ ಕೊಟ್ಟಿದ್ದರು, ಬೇಕಾದರೆ ಕೊಡಿ ಅಂತ ಅವರಿಗೆ. ಸೊ ಅದಕ್ಕೋಸ್ಕರ ನಾನು ಹುಡುಗನ ಅಲ್ಲಿಗೆ ಕಳಿಸಿದ್ದೇನೆ. ಸೊ ಎಂತ ಹೇಳ್ತಾರೆ ಅಂತ ನನಗೆ ಗೊತ್ತಿಲ್ಲ. ಸೊ ಅವ್ರಿಗೆ ಐಟಮ್ ಬೇಕಿದ್ದರೆ ತೆಗೆದು ಕೊಡುವ, ಇಲ್ಲದಿದ್ದರೆ ಹೋಗುದು ಸೀದಾ. ಸೊ ಅಲ್ಲಿ ಕಾಣ್ತಾ ಉಂಟಲ್ಲ, ಅದು ಮೈನ್ ರೋಡು. ಅಲ್ಲಿ ರಿಕ್ಷಾ ಹೋಗ್ತುಂಟು ನೋಡಿ, ಅದು ಮೈನ್ ರೋಡು. ರೈಟ್ ಸೈಡ್ ಹೋದರೆ ಸೀದಾ ಬಂಟ್ವಾಳ, ಲೆಫ್ಟ್ ಸೈಡ್ ಹೋದರೆ ಗುರುವಾಯನಕೆರೆ, ಬೆಳ್ತಂಗಡಿ, ಉಜಿರೆ ಆಗಿ ಹೋಗ್ತದೆ. ನಾವು ಈ ಕಡೆ ಒಂದು ಐಟಮ್ ಹಾಕ್ಲಿಕ್ಕಿತ್ತು ಇದರ ಒಳಗಡೆ ಹೋಗಿ. ಸೊ ಒಳಗಡೆ ಹೋಗಿ ಐಟಮ್ ಹಾಕಿ ಬಂದ್ವಿ. ಬರುವಾಗ ಇಲ್ಲಿ ಒಂದು ಕೇಳುವ ಅಂತ ಆಯಿತು. ಬಿಲ್ಲು ಕೊಟ್ಟು ಕಳಿಸಿದ್ದೇನೆ. ಬಿಲ್ಲಲ್ಲಿ ರೇಟೆಲ್ಲ ಉಂಟು ಆಲ್ಮೋಸ್ಟು. ಸೊ ಇವತ್ತು ಬೆಳಿಗ್ಗೆಯಿಂದ ಹವಾಮಾನ ಇದೇ ಥರ ಇದೆ, ಮೋಡ ಕವಿದ ವಾತಾವರಣ ಫುಲ್ಲು. ಸ್ವಲ್ಪ ಸಹ ಬಿಸಿಲಿಲ್ಲ ಇವತ್ತು. ಆದರೂ ಸಹ ಧಗೆ ಎದ್ದೇಳ್ತಾ ಉಂಟು, ಬೆವರ್ತಾ ಉಂಟು ಮೈಯೆಲ್ಲ. ಈ ಥರ ಆದರೆ, ಮಳೆ ಬಂದರೂ ಸಹ ಬೆವರ್ತದೆ ಅಂತ ಹೇಳಿದರೆ ಯಾವ ಥರ ಇರ್ಬೋದು ಹಾಗಾದರೆ ನಮ್ಮ ಭೂಮಿ? ಹಾಗಾದರೆ ಈ ಮಳೆ ಸಾಕಾಗಲಿಲ್ಲ ಅಂತ ಅನಿಸ್ತದೆ. ಸೊ ನೀರೆಲ್ಲ ಹರಿತಾ ಉಂಟು ನೋಡಿ. ಸೊ ದೀಪಾವಳಿ ಮುಗ್ದಿದೆ. ದೀಪಾವಳಿ ಮುಗಿದ್ರೂ ಸಹ ಮಳೆ ಉಂಟು. ಈ ತಿಂಗಳ ಎಂಡ್ವರೆಗೆ ಇರ್ಬೋದೇನೋ ಮೋಸ್ಟ್ಲಿ. ಸೊ ನೋಡಿ, ಹಳೆಯ ಕಟ್ಟಡಗಳು ಯಾವ ಥರ ಇತ್ತು ಮುಂಚೆ ನೋಡಿ. ಈಗ ಟ್ಯಾರೆಸ್ ಎಲ್ಲ ಕಟ್ಟಿ ಧಗೆ ಎದ್ದೇಳ್ತದಲ್ಲ ಮನೆಯಲ್ಲಿ ಒಳಗೆ ಕೂತ್ರೆ. ಇಂಥ ಹಂಚಿದ್ದು ಮನೆಯೆಲ್ಲ ಇದ್ದರೆ ಮನೆ ಒಳಗೆ ಕೂತು ಡೋರ್ ಹಾಕಿ ಕೂತರೂ ಸಹ ಚಳಿ ಚಳಿ ವಾತಾವರಣ, ಸೆಕೆ ಸಹ ಆಗುದಿಲ್ಲ, ಎಂಥದ್ದಿಲ್ಲ. ಸೊ ಮೊದಲು ಈ ಥರ ಇತ್ತು, ಈಗ ಆ ಥರ ಆಗಿದೆ. ಸೊ ಯಾವತ್ತಿದ್ರೂ ಬೆಸ್ಟು ಇದೆ ಹಳೇದು, ಹಳೇ ಕಟ್ಟಡಗಳು ಇದೆಲ್ಲ ಬೆಸ್ಟ್ ನಿಜವಾಗಿ ಹೇಳಿದರೆ. ಸೊ ನಮ್ಮ ಹುಡುಗ ಕರೀತಾ ಇದ್ದಾನೆ. ಸೊ ಇಲ್ಲಿಂದ ಹೊರಡುವ. ಐಟಮ್ ಬೇಕಂತ ಅನಿಸ್ತಾ ಇದೆ ನನಗೆ ಮೋಸ್ಟ್ಲಿ. ಸೊ ಐಟಮ್ ಎಂತ ಬೇಕಂತ ಹೊರಟಿದ್ದಾರೆ ನೋಡಿ ನಮ್ಮ ಹುಡುಗ. ಸೊ ಐಟಮ್ ಎಂತ ಬೇಕಂತ ನೋಡಿ ಕೊಡುವ. ಇದೇ ಅಂಗಡಿಗೆ ಐಟಮ್ ಕೇಳಲಿಕ್ಕೆ ಹೋದದ್ದು. ಸೊ ಅವ್ರು ಬೇಕಂತ ಹೇಳಿದರು. ಸೊ ಅಲ್ಲಿ ಕೂತಿದ್ದಾರೆ ನೋಡಿ, ಅವ್ರು ಅಡ್ಡ ಇದ್ದಾರೆ. ಸೊ ಆ ಕಡೆ ಹೋದರೆ ಅವ್ರದ್ದು ಕಾಣ್ತದೆ ಮುಖ. ಸೊ ಐಟಮ್ ಎಲ್ಲ ಕೊಟ್ವಿ, ಇನ್ನು ಬಿಲ್ಲು ತಗೊಂಡು ಹೊರಡುದು. ಅಲ್ಲಿಂದ ಬಂದು ಈಗ ಸೀದಾ ಡೀಸೆಲ್ ಹಾಕಿಸ್ತಾ ಇದ್ದೇನೆ. ಡೀಸೆಲ್ ಹಾಕ್ತಾ ಇದ್ದಾರೆ. ಮತ್ತು ಈಗ ಅಕ್ಕಿ ಲೋಡ್ ಮಾಡಲಿಕ್ಕೆ ಹೋಗಬೇಕು. ಸೊ ಅದಕ್ಕೋಸ್ಕರ ಡೀಸೆಲ್ ಎಲ್ಲ ಫುಲ್ ಮಾಡಿ ಸ್ವಲ್ಪ ಟೈರ್ಗೆಲ್ಲ ಗಾಳಿ ಹಾಕುವಂತ, ಗಾಳಿ ಹಾಕಿ ಒಂದು 90 90 ಹಿಡಿಯುವ. 90 90 ಹಿಡಿದು ಫುಲ್ overload ಅಲ್ಲ. ಸೊ ಡೀಸೆಲ್ ಹಾಕಿಸಿ ಇಲ್ಲಿಂದ ಅಕ್ಕಿ ಲೋಡ್ ಮಾಡುವಲ್ಲಿಗೆ ಹೋಗುವ. ಸೊ ಅಲ್ಲಿಂದ ಡೀಸೆಲ್ ಎಲ್ಲ ಹಾಕಿ ಹೊರಟೆ. 1822 ರೂಪಾಯಿ ಡೀಸೆಲ್ ಹೋಯ್ತು. ಯಾಕಂತ ಹೇಳಿದರೆ ಶನಿವಾರ ಎಲ್ಲ ಹಾಕಲಿಲ್ಲ ಅಲ್ಲ. ಸೊ ಅದಕ್ಕೋಸ್ಕರ ಇವತ್ತು ಲೈನ್ ಸೇರಿ 1822 ರೂಪಾಯಿನೋ ಆಯಿತು. ಈಗ ನಾನು ಅಲ್ಲಿ ಗಾಡಿಯಲ್ಲಿ ಇಟ್ಟಿದ್ದೇನೆ. ಸೊ 4 ಟನ್ ಅಕ್ಕಿ ಉಂಟಂತ ಹೇಳಿದಲ್ಲ ಲೋಡ್ ಮಾಡಲಿಕ್ಕೆ. ಸೊ ಆಗ್ತಾ ಉಂಟು ಲೋಡು. ಆ ಗಾಡಿಯಿಂದ ತೆಗೆದು ಕೆಲವು ಇದಕ್ಕೆ ಕ್ರಾಸಿಂಗ್ ಮಾಡ್ತಾ ಇದ್ದಾರೆ, ಕೆಲವು ಗೋಡನಿಂದ ಹಾಕ್ತಾ ಇದ್ದಾರೆ. ಆದರೆ 4 ಟನ್ ಹಿಡ್ಕೊಂಡು ಯಾವ ರೋಡಲ್ಲಿ ಹೋಗ್ಬೇಕು ನೋಡಿ. ಈ ರೋಡ್ ನೋಡಿ, ಫುಲ್ಲು ಮಡ್ ರೋಡ್ ನೋಡಿ. ಈ ರೋಡಲ್ಲಿ ಹೋಗಬೇಕು. ಇದರಲ್ಲಿ ಈಗ ಅವ್ರದ್ದು ಕೆಪಾಸಿಟಿ ಇರೋದೇ 2 ಟನ್. 2 ಟನ್ನು ಕೆಪಾಸಿಟಿ ಇಟ್ಕೊಂಡು 4 ಟನ್ ಆಗ್ತಿದೆ ಇವತ್ತು. ಸೊ ಡಬಲ್ ಆಗ್ತದೆ ಟನ್ನೇಜ್. ಸೊ ಆ ಟನ್ನೇಜ್ ಹಿಡ್ಕೊಂಡು ಈ ರೋಡಲ್ಲಿ ಹೋಗಬೇಕು ನಾವು. ಇಲ್ಲಿ ತನಕ ಅಷ್ಟೇ ಅಲ್ಲ, ಅಲ್ಲಿ ಕೆಳಗಡೆ ಹೋಗುವಾಗ ಸಹ ಮಡ್ ರೋಡಿ. ಸೊ ಕಲ್ಲೆಲ್ಲ ಇಷ್ಟಿಷ್ಟು ದೊಡ್ಡ ದೊಡ್ಡದಿದೆ. ಸೊ ಟೈರ್ಗೆಲ್ಲ ಸಿಕ್ಕಿದ್ರೆ ಜಾಗರೂಕತೆಯಿಂದ ಹೋಗಬೇಕು. ನೋಡಿ, ಎಷ್ಟೇ ದೊಡ್ಡ ಕಲ್ಲುಗಳು, ಫುಲ್ಲು ಕಲ್ಲೇ ಇಲ್ಲಿ. ಸೊ ಲೋಡ್ ಮಾಡ್ತಾ ಇದ್ದಾರೆ, ಲೋಡ್ ಮಾಡಲಿ ಅವರು. ಲೋಡ್ ಕಂಪ್ಲೀಟ್ ಆದಮೇಲೆ ನಿಮಗೆ ಒಂದು ವೀಡಿಯೋ ಹಾಕ್ತೇನೆ. ಸೊ ನೋಡುವ, ತೋರಿಸ್ತೇನೆ ಬನ್ನಿ, ಲೋಡ್ ಯಾವುದು ಆಗ್ತಾ ಎಲ್ಲಿ ಆಗ್ತಾ ಉಂಟಂತ. ಸೊ ಇದೇ ಅವರದ್ದು ಮನೆವ ಗೋಡನ್ ಅಂತ ಗೊತ್ತಿಲ್ಲ. ಇದನ್ನು ನಾಳೆ ಹೋಗಿ ಇಲ್ಲಿಂದ ಹಾಕಿ ಬೀಚ್ ರೋಡ್ ತನಕ ಹೋಗಬೇಕು. ಸೊ ಲೋಡ್ ಮಾಡ್ತಾ ಇದ್ದಾರೆ, ತೋರಿಸ್ತೇನೆ ಬನ್ನಿ.
ಸೊ ಹೀಗೆ ಉದ್ದಕ್ಕೆ 5 ಅಟ್ಟಿ ನಿಲ್ಲುತ್ತೆ. ಸೊ 5 ಅಟ್ಟಿ ನಿಲ್ಲೋದ್ರಿಂದ 30 30 ಹಾಕಿಸ್ಲಿಕ್ಕೆ ಹೇಳಿದ್ದೇನೆ. 30, 60, 90, 120, 150 ಬ್ಯಾಗ್. 150 ಅಂತೇಳಿದರೆ 3 ಟನ್ನು 80, 4 ಟನ್ ಬರುತ್ತೆ. 26ದಂತ, 26 ಕೆಜಿ ಅಂತ ಅನಿಸ್ತಿದೆ ನನಗೆ ಯಾಕೋ. ಸೊ ಡೀಸೆಲ್ ಹಾಕಿ ಆಗಿದೆ. ಯಾರೆಲ್ಲ ನೋಡಿ ಆಗಿದೆ, ಯಾರೆಲ್ಲ ಹಾಕಿಸಿ ಆಯಿತು. ಸೊ ಇಲ್ಲಿ ಪೆಟ್ರೋಲ್ ಪಂಪಲ್ಲಿ ಯಾರು 90ಕ್ಕಿಂತ 90 ಹಾಕಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದರು, ಅದು ಪ್ರೆಷರ್ ತಗೊಳ್ಳೋದಿಲ್ಲ ಅಂತ. ಸೊ ಅದಕ್ಕೋಸ್ಕರ ಬೇರೆ ಟೈರ್ ಅಂಗಡಿಗೆ ಹೋಗಿ ಅಲ್ಲಿ ಗಾಳಿ ಹಾಕಿಸಿ, ಡೀಸೆಲ್ ಹಾಕಿಸಿ ಎಲ್ಲ ಬಂದೆ. ಸೊ ಲೋಡ್ ಮಾಡ್ತಾ ಇದ್ದಾರೆ. ಲೋಡ್ ಫಿನಿಶ್ ಆದಮೇಲೆ ತೋರಿಸ್ತೇನೆ ಟೈರ್ ಯಾವ ಥರ. ಈಗ ಟೈರ್ ಈ ಥರ ಇದೆ, ಮತ್ತು ಯಾವ ಥರ ಆಗ್ತದೆ ಅಂತ ತೋರಿಸ್ತೇನೆ. ಸೊ ನೋಡಿದ್ರಲ್ಲ, ಇನ್ನೂ 20 ಚೀಲ ಆಗಬೇಕು ಗಾಡಿಗೆ. ಟೈರು ಆಲ್ರೆಡಿ ಕೂತಿದೆ ಅಲ್ಲಿಗೇನೆ. 2 ಟನ್ ಕೆಪಾಸಿಟಿ ಇರೋದು ಇದರಲ್ಲಿ ಖಾಲಿ. 4 ಟನ್ ಹಾಕ್ತಾ ಇದ್ದಾರೆ. ಸೊ ನೋಡಿ ಈ ಕಡೆ ಟೈರ್. ಸೊ ಎಂತ ಅಂತ ಗೊತ್ತಿಲ್ಲ, ಇಲ್ಲಿಂದ ತಗೊಂಡೋಗಿ ಮಿಲ್ಲಲ್ಲಿ ಇಡ್ತೇನೆ ಕಂಪನಿಯಲ್ಲಿ ಗಾಡಿ. ಸೊ ನಾಳೆ ಈ ಗಾಡಿಯನ್ನು ಯಾರು ಹೋಗ್ತಾರೆ ಗೊತ್ತಿಲ್ಲ ನನಗೆ. ನಾವು ಹೋಗ್ತಿದ್ದೆ, ಬಟ್ ನನಗೆ ಬೇರೆ ಕೆಲಸ ಉಂಟು. ಸೊ ಹೋಗ್ಲಿಕ್ಕೆ ಆಗೋದಿಲ್ಲ. ಸಟ್ಟೆಲ್ಲ ಹೀಗಿದ್ದದ್ದು ಈಗ ಸ್ಟ್ರೈಟ್ ಆಗಿದೆ, ಹೀಗೆ ಆಗಿದೆ. ಹೀಗಿದ್ದದ್ದು ಹೀಗೆ ಆಗಿ ಹೀಗೆ ಆಗಿದೆ ಅರ್ಧ. ಸೊ ಲೋಡೆಲ್ಲ ಆಯಿತು, 10 ಚೀಲ ಹಾಕ್ಲಿಕ್ಕೆ ಉಂಟು. ಬಿಲ್ಲೆಲ್ಲ ತಗೊಂಡಾಯಿತು. ಸೊ ಇಲ್ಲಿಂದ ಹೊರಡುವ ಬನ್ನಿ. ಅಲ್ಲಿಂದ ಅಕ್ಕಿ ತುಂಬಿಸಿ ಬಿಟ್ಟವರು ನೋಡಿ, ಗಾಡಿ ಯಾವ ಥರ ಮಲಗಿ ಮಲಗಿ ಎದ್ದೇಳ್ತದೆ. ಫುಲ್ಲು ಲೋಡ್ ಆಗಿದೆ ಮಾತ್ರ. ಸೊ ಅಲ್ಲಿಂದ ಲೋಡ್ ಮಾಡಿ ಬಿಟ್ಟವನು ಸೀದಾ ಕಂಪನಿ ಹತ್ರ ಬಂದಿದ್ದೇನೆ. ಸೊ ಮೆಕ್ಯಾನಿಕ್ ಕೂಡ ಆಗ ಬೆಳಿಗ್ಗೆ ನಾನು ಗ್ಯಾರೇಜ್ಗೆ ಇಟ್ಟಿದ್ದಲ್ಲ ಗಾಡಿ, ಅವರು ಸಹ ಕಾಲ್ ಮಾಡಿದರು, ಗಾಡಿ ರೆಡಿಯಾಗಿದೆ ಅಂತೇಳಿ. ಸೊ ಇವತ್ತು ಲೇಟ್ ಆಗಿದ್ದರಿಂದ ಇನ್ನೂ ಹೋಗಿ ತರಲಿಕ್ಕೆ ಆಗೋದಿಲ್ಲ, ನಾಳೆನೇ ತರೋದು. ಸೊ 4 ಟನ್ ಓವರ್ ಆಗಿದೆ ಮಾರ ಇದಕ್ಕೆ ಅಂತ ಹೇಳಿದರೆ 2 ಟನ್ ಇದಕ್ಕೆ ಕೆಪಾಸಿಟಿ ಕೊಡೋದು, 4 ಟನ್ ಹಾಕಿದ್ದೇವೆ. ಸೊ ಅಲ್ಲಿಂದ ಜಾಗರೂಕತೆಯಿಂದ ಬಂದೆ, ಗಾಡಿ ಎದ್ದು ಮಲಗ್ತದೆ. ಮತ್ತು ನಿಮ್ಮ ಬ್ಯಾಕ್ ಸೈಡೆಲ್ಲ ಫುಲ್ಲು ಒಂದು ಸೈಡ್ ಹೀಗೆ ಆಗಿದೆ, ರೈಟ್ ಸೈಡಿಗೆ. ಲೋಡೆಲ್ಲ ಪರ್ಫೆಕ್ಟ್ ಉಂಟು, ಬಟ್ ಸ್ವಲ್ಪ ಲೆಫ್ಟ್ ಸೈಡ್ ಟೈರಲ್ಲಿ ಗಾಳಿ ಇಲ್ಲ ಅಂತ ಕಾಣ್ತದೆ. ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸುವ ಸಮಯ. ನಿಮಗೆ ಈ ವಿಡಿಯೋ ಲೈಕ್ ಆಗಿದ್ದರೆ, ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮನ್ನು ಕೂಡ ಬೆಳೆಸಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋಗೆ ವಿದಾಯ ಕೊಡ್ತಿದ್ದೇನೆ. ಬಾಯ್ ಬಾಯ್.
ಇದು ಮುಗಿಯದ ನೆನಪು, ವಿರಹಗಳೇ ಗುರುತುಗಳು.